ಸುದ್ದಿ ಅದು ಆಮ್ಯಾಗ ಮುಂದೆ ನಾವು ಒಂದು ಬೇಲ್ ತಗೊಳ್ಳೋದು, ಇದು ಮಾಡೋದು, ಇವೆಲ್ಲ ಮಾಡ್ಯಾರಲ್ಲ ಸುದ್ದಿ ಒಂದು ಇದ್ರದ್ದು ಏನ 10-10 ಲಕ್ಷ ರೂಪಾಯಿ ಡೀಲ್ ಆಗಿದ್ದು TV ವಾಹಿನಿಯವರು ಇದು ಮಾಡಿದ್ದು ಒಂದು ಡೀಲ್ ಆಗಿದ್ದು ಸುದ್ದಿ ಮಾಡಿದ್ರು. ಅದಕ್ಕೆ ಈಗ ನಾವು ಉದಾಹರಣೆಗೆ ಒಂದು ರೈತ ಪರ ಹೋರಾಟಗಾರ, ನಾನು ರೈತ ಪರ ಹೋರಾಟಗಾರ 291 ಜನರ ಮ್ಯಾಗ 27 ಕೇಸ್ ಹಾಕಿದ್ರು ಕೂಡಿಗೆ ಥರ್ಮಲ್ ಹೋರಾಟದಾಗ. ಆ ಟೈಮ್ದಾಗ ಒಂದ್ ಸ್ವಲ್ಪ ಮೊದಲು ಏನು ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಸುದ್ದಿ ಅದು ಆಮ್ಯಾಗ ಮುಂದೆ ನಾವು ಒಂದು ಬೇಲ್ ತಗೊಳ್ಳೋದು, ಇದು ಮಾಡೋದು, ಇವೆಲ್ಲ ಮಾಡ್ಬೇಕಂದ್ರೆ ನಾವು ಎಷ್ಟು ಕಷ್ಟಪಟ್ಟೆ ನಮ್ಗೆ ಗೊತ್ತೈತೆ ಅದು. ಆಮ್ಯಾಗ 4.5 ವರ್ಷಗಟ್ಟಲೆ ಕೋರ್ಟಿಗೆ ಅಡ್ಡಾಡಿದೀವಿ. ಕೋರ್ಟಿಗೆ ಅಡ್ಡಾಡಿದ್ರೆ ಸಹ ಯಾವ ಒಬ್ಬ ಪತ್ರಕರ್ತನೂ ಒಬ್ಬ ಇದು ಮಾಡ್ಲಿಲ್ಲ. ಅಂದ್ರೆ ಒಂದು ಸರ್ಕಾರದ ಮಟ್ಟಕ್ಕೆ ಗಮನ ಸೆಳೆಯುವಂತ ಕೆಲಸಗಳು ಯಾರೂ ಈ ಸುದ್ದಿ ವಾಹಿನಿಗಳು ಮಾಡ್ಲಿಲ್ಲ. ಕೇಳಿದ್ರೆ ಅಲ್ಲಿ ಮಂದಿ ಕುಡ್ಸ್ರಿ, ಇಲ್ಲಿ ಮಂದಿ ಕುಡ್ಸ್ರಿ, ಬರೀ ಇದೇ ಹೇಳಿದ್ರೆ ಹೊರತಾಗಿ ನಮ್ಗೆ ಅದೇ ಮಾತ್ರ ಒಂದು ದೊಡ್ಡದಾಗಿ ಹೇಳ್ತೀವಿ. ಅದಕ್ಕೆ ಇಂಥವೆಲ್ಲ ಜನಪರ ಕೆಲಸಗಳ ಬಗ್ಗೆ ಒಂದ್ ಸ್ವಲ್ಪ ಈ ವರದಿಗಾರರು ಒಂದ್ ಸ್ವಲ್ಪ ಇದು ಆಗ್ಬೇಕಂತ ನಾವು ವಿಚಾರ ಮಾಡ್ತೇವೆ. ಮಲ್ಲಿಕಾರ್ಜುನ್ ಕೆಂಗನಾಳ್ ಅಂತ ಹೇಳಿ ಜನಪರ ಹೋರಾಟಗಾರ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಈಗ ಒಂದು ಇಲ್ಲೇ ಹೋದ್ರ ಗೇಟದಲ್ಲಿ ಟ್ರಾಫಿಕ್ ಕಿರಿಕಿರಿ ಎಷ್ಟಾಗೈತಪ್ಪ ಅಂದ್ರೆ ಬಹಳ ವಿಪರೀತ ಟ್ರಾಫಿಕ್ ಕಿರಿಕಿರಿ ಆಗೈತೆ. ಇಲ್ಲಿ ಹೆವಿ ವೆಹಿಕಲ್ ಬರ್ತಾವು. ಆಮ್ಯಾಗ ಒಂದು ರೈಲ್ವೆ ಗೇಟ್ ಹಾಕ್ತಪ್ಪ ಅಂದ್ರೆ 2-2 ತಾಸು ಗಟ್ಟಲೆ ಒಂದು ಟ್ರಾಫಿಕ್ ಜಾಮ್ ಆಗ್ತದೆ. ಇದು ಬೆಂಗಳೂರು ನಗರಕ್ಕಿಂತಲೂ ಜಾಸ್ತಿ ಟ್ರಾಫಿಕ್ ಜಾಮ್ ಆಗ್ತದೆ. ಅದೇ ರೀತಿ ಈ ಹೋದ್ರಮ್ಮ ನಗರ, ವರುಣ್ ನಗರ, ಸ್ಟಾರ್ ಕಾಲನಿ ಬಡಾವಣೆಯಾಗ ಈ 24 ಅವರ್ಸ್ ನೀರಿಲ್ಲ. ಇಂಥವೆಲ್ಲ ಸುದ್ದಿ ಮಾಡೋ ಬದಲಾಗಿ ಇಂಥವೆಲ್ಲ ಬರೀ ಡೀಲಿಂಗ್ ಮಾಡ್ಕೊತ ಹೋದ್ರ ಅಂದ್ರೆ ಏನ್ ಮಾಡೋ ಇವ್ರು? ಬರೀ ಆದ ಕಾರಣ ಜನಪರ ಕಾಳಜಿ ಇಟ್ಟುಕೊಂಡು ಚಾನಲ್ದವರು ಒಂದ್ ಸ್ವಲ್ಪ ಇದು ಮಾಡ್ಬೇಕು. ಆಮ್ಯಾಗ ಈ ವಾರ್ತಾ ಇಲಾಖೆಯವರು ಒಂದ್ ದೊಡ್ಡ ಒಂದ್ ಚೀಟಿ ಕೊಡ್ತಾರೆ ಇವ್ರು ವಾರ್ತಾ ಇಲಾಖೆಯವರು. ಏನಪ್ಪಾ ಅಂದ್ರೆ ಇಷ್ಟು ಮಂದಿ ಈ ರಿಪೋರ್ಟರ್ ಅದಾರ, ಇದು ಅದಾರ ಕೊಡ್ತಾರೆ ಇವ್ರು. ಆ ರಿಪೋರ್ಟರ್ದಾಗ ಹೆಸರು ಇದ್ದಂತವ್ರೇ ಹಿಂದ್ ಹಿಂಗ್ ಮಾಡ್ಕೋತ ಹೋಗ್ಬಿಟ್ರ ಇನ್ನು ವಾರ್ತಾ ಇಲಾಖೆ ಮಾನ ಮರ್ಯಾದೆ ಎಲ್ಲಿ ಉಳಿತಿದ್ದಿಲ್ಲ. ಆದ ಕಾರಣ ಈ ವಾರ್ತಾ ಇಲಾಖೆಯವರು ಇದಕ್ಕೆ ಸಂಬಂಧಪಟ್ಟಂತವ್ರು ಕಂಪಲ್ಸರಿ ಅದಕ್ಕೆ ಆಕ್ಷನ್ ಮಾಡಬೇಕು. ಆಕ್ಷನ್ ಮಾಡಿ ಒಂದ್ ಮುಂದೆ ಇಂಥವೆಲ್ಲ ಅವಘಡಗಳು ಆಗಬಾರ್ದು ಅಂತ ಹೇಳಿ ಮಾನ್ಯ ಗೃಹ ಸಚಿವರು, ಆಮ್ಯಾಗ SP ಸಾಹೇಬರು, ಜಿಲ್ಲಾಧಿಕಾರಿಗಳು. ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂದ್ರೆ ಈಗ ಜಿಲ್ಲೆಯಲ್ಲಿ ಚುನಾವಣೆ ನಡೆದಿದೆ. ಚುನಾವಣೆ ನಡೆದ್ರೆ 50,000 ರೂಪಾಯಿ ಕೈಯಾಗ ಇರ್ಬೇಕಂತ ಹೇಳ್ತಾರೆ. 50,000 ರೂಪಾಯಿ ಮ್ಯಾಗ ಇರ್ಬಾರ್ದು ಅಂತ ಹೇಳ್ತಾರೆ. ಮತ್ 10-10 ಲಕ್ಷ ರೂಪಾಯಿ ಇವ್ರು ಕೈಯಾಗ ಇಟ್ಕೊಂಡು ಡೀಲಿಂಗ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಏನ್ ಚುನಾವಣೆ ಆಯೋಗದವ್ರು ಏನ್ ಮಾಡ್ತಾರೆ ಇಲ್ಲಿ? ಅದೊಂದು ವಿಚಾರ. ಈ ವಿಚಾರ ಚುನಾವಣೆ ಆಯೋಗದವ್ರು ವಿಚಾರ ಮಾಡ್ಬೇಕಿಲ್ಲ. 10-10 ಲಕ್ಷ ರೂಪಾಯಿ ಕ್ಯಾಶ್ ಸಿಗ್ತಾವತ್ತಂದ್ರೆ ಡೀಲಿಂಗ್ ಮಾಡ್ಕೊಳ್ಳೋದೇ CCTV camera ಹಿಡ್ತಾರೆ ಇವ್ರು. ಅದಕ್ಕೆ ಈ ಚುನಾವಣೆ ಆಯೋಗದವರು ಇಂಥವಕ್ಕೆಲ್ಲ ಕಟ್ಟುನಿಟ್ಟಿನ ಕ್ರಮ ಹಾಕ್ಬೇಕಂತ ವರದಿಗಾರರಿಗೆ ಮಾತ್ರ ಒಂದ್ ಸ್ವಲ್ಪ ಇದು ಮಾಡ್ಬೇಕಂತ ನಾವು ವಿಚಾರ.